ನೋಡ್ರಿ, ಲಾಸ್ಟ್ ಟೈಮು ಇಲ್ಲಿ ಬಂದು ತಗೊಳ್ಳಿ ಬ್ಯಾಗು. ಇವತ್ತು ಸಾಹಸ ಮಾಡ್ತಾಯಿದ್ದೀನಿ. ನಮಗೆ ಲಾಸ್ಟ್ ಟೈಮು ಮೋರಿ ದಾಟಿದ ವೀರ ಅಂತ ಒಂದು ಟೈಟಲ್ ಕೊಟ್ಟಿದ್ರು. ಹಾಗೆ ಇವತ್ತು ಈ ಡ್ಯಾಮನ್ನು ಆರಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ. ಓಕೆ. ಓಹೋ ಹೋ, ಮೋರಿ ದಾಟಿದ ವೀರ ಅಂತ ಹಾಕಿದ್ರಲ್ಲ, ಇದು ದಾಟ್ಸೋಕೆ ಎಷ್ಟು ಕಷ್ಟ ಗೊತ್ತಾ? ಮತ್ತೆ ಹಿಡ್ಕೊಳ್ಳಿ ಹಿಂದೆ. ಓಹೋ ಹೋ, ಅಯ್ಯಯ್ಯಪ್ಪ, ಇಂಜಿನೆಲ್ಲ ಮುಳಿಕೊಬಿಡ್ತಲ್ಲ ಮದೇವ.
ಬಿಡು, ಏನಾಗಲ್ಲ, ಅಲ್ಲೇ ಬಿಡು.
ಹಾಂ, ಹಿಂಗೆ ಬಿಟ್ಬಿಡಮ್ಮ, ಇರಿ, ಬೇಡ ಬೇಡ ಬೇಡ, ಇರಿ, ತೊಳ್ಕೊಂಡು.
ಹಾಂ, ತೊಳ್ಕೊಂಡೋಯ್ತದೆ,
ಅಯ್ಯಯ್ಯೋ, ಅಲ್ಲ ಇಂಜಿನು ಯಾವ
ಏನಾಗಲ್ಲ ಬಿಡು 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 ಬಿಡು, ಹೋಗ್ತಾನೆ ಇರಲಿ,
ಆಪಾಗೋಯ್ತಾ ಗಾಡಿ? ಹಾಂ,
ತೊಳ್ಕೊಂಡು ಹೋಯ್ತದೆ.
ಈ ಕ್ಯಾಮ್ರಾ ಏನೋ ಆಗೋಯ್ತು ಕಣ್ರಿ ಒಂದೇ ದಿನಕ್ಕೆ. ಶರಣೋ ಶರಣಾರ್ಥಿನೋ ಅಂತೂ ಇಂತೂ ಹೆಂಗೆ ಮಾಡಿ ದಾಟಿಸ್ದೆ. ಈ ಹೋದ ಸಲ ಅಷ್ಟು ಈಸಿ ಇಲ್ಲ, ಈ ಸಲ ಒಂದು ಸ್ವಲ್ಪ ಟಫ್ ಆಗ್ಬಿಡ್ತು. ಕ್ಯಾಮ್ರಾ ಬೇರೆ ಬೆಂಡಾಗೋಯ್ತು ಹಂಗೆ ಒಂದೇ ಸಲ. ಹಾಂ, ಇರಲಿ ನೋಡಿ, ಕುರುಬನ ಕಟ್ಟೆ, ಕುರುಬನ ಕಟ್ಟೆಗೆ ಭೇಟಿ. ನೋಡ್ರಿ ಎಲ್ಲೆಲ್ಲಿ ಡ್ರೈವ್ ಮಾಡ್ತೀವಿ. ಅಯ್ಯಯ್ಯಪ್ಪ, ಎಲ್ಲೆಲ್ಲಿ ಹೋಗ್ತೀವಿ ಸುಮ್ಮನೆ ಅಲ್ಲ. ಅಯ್ಯಯ್ಯಪ್ಪ, ಅಯ್ಯಯ್ಯಯ್ಯಯ್ಯಯ್ಯೋ, ಅಯ್ಯೋ ಶಿವ. ಆಹಾ, ಮನುಷ್ಯ ಇರೋ ತನಕ, ಅವನು ಹೋದ ಮೇಲೆ ಏನೇನೂ ಇಲ್ಲ. ಅದಕ್ಕೆ ಇರೋ ತನಕ ಪ್ಲೇಸ್ಗಳು ನೋಡಿ ಅಷ್ಟೇ, ಒಂದಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳು ನೋಡಿ, ಮನುಷ್ಯನ ಮನಸ್ಸನ್ನು ಹಗುರವಾಗಿ ಇಟ್ಟುಕೊಳ್ಳಿ. ಮಾಡಬಾರ್ದ ಕಚಡ ಕೆಲಸಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇರೋಷ್ಟು ದಿವಸ ನಿಯತ್ತಾಗಿರ್ರಿ, ಇಷ್ಟೇ, ಇನ್ನೇನು ಅಪೇಕ್ಷೆ ಮಾಡೋಕ್ಕಾಗಲ್ಲ. ಮತ್ತೆ ಫೋನು ಹಾಕಿ ಒಂದು. ವಾವ್, ನೀರು ನೋಡ್ರಿ ಹೆಂಗೆ ಸುರಿತೈತೆ ಅಲ್ಲಿ, ಸೂಪರ್. ಹೊಸ್ದಾಗಿ ಹಾಕಿರೋದು ಅನ್ಸುತ್ತೆ ಬೋರು. ಗುರುಗಳಿಗೊಂದು ಫೋನ್ ಹಾಕು.